Darshan sir ಒಳಗಡೆ ಇದ್ದಾರೆ.
Darshan sir ಅಂದ ತಕ್ಷಣ ಒಂದು ಮೆಮೊರಿ ಫ್ಲಾಶ್ ಆಗುತ್ತೆ ನಂಗೆ. ಎಷ್ಟೋ ಜನರಿಗೆ ಹೆಲ್ಪ್ ಮಾಡಿರುವಂತ ವ್ಯಕ್ತಿ, ಎಲ್ಲರಿಗೂ ಒಳ್ಳೇದ್ ಮಾಡುವಂತ ವ್ಯಕ್ತಿ ಈ ರೀತಿ ಒಂದು ಸಿಚುವೇಶನ್ ಸಿಕ್ಕಾಕೊಂಡಿದ್ದಾರೆ ಅಂದಾಗ ಸ್ವಲ್ಪ
ಅವ್ರ ಹೆಸರು ಹೇಳ್ಕೊಂಡು ಜೊತೆ ಓಡಾಡ್ತಿದ್ದವರೆಲ್ಲರೂ ಸಹ ಅವ್ರ ಬಗ್ಗೆ ಏನಾದ್ರು ಕೇಳಿದ್ರೆ ಜಸ್ಟ್ ಓಡೋಗ್ತಾ ಇದ್ರು.
ಹಿಂಗೆ ನಂಬಕ್ಕಾಗ್ತಿಲ್ಲ ಸೀರಿಯಸ್ಲಿ.
ನಂಬಕ್ಕಾಗ್ತಿಲ್ಲ.
ಯಾಕಂದ್ರೆ ತುಂಬಾ ಜನ ಸಿ ಅವ್ರ ಅಭಿಮಾನಿಗಳು ಯಾರು ಅವ್ರಿಗೆ ಈಗ್ಲೂ ಸಪೋರ್ಟ್ ಮಾಡ್ತಿದಾರಲ್ಲ, because ಅವ್ರಿಗೆ ಗೊತ್ತು Darshan ಸರ್ ಹೇಗೆ, ಎಂಥ ವ್ಯಕ್ತಿ ಅಂತ ಅವ್ರಿಗೆ ಗೊತ್ತು. ಇಂಡ ಎಷ್ಟೋ ಜನ ಹೇಳ್ತಾರೆ ಈ ತರ ಎವಿಡೆನ್ಸ್ ಸಿಕ್ಕಿದೆ, ಆ ತರ ಎವಿಡೆನ್ಸ್ ಸಿಕ್ಕಿದೆ ಅಂತ. ಬಟ್ ಅಂಟಿಲ್ ಕೋರ್ಟ್ ಅಲ್ಲಿ ಬಂದ್ಬಿಟ್ಟು ಅದು ಫೈನಲ್ ಆಗೋ ತನಕ ಏನ್ ಹೇಳಕ್ಕಾಗಲ್ಲ. ಈಗ ನೀವು ಎಲ್ಲಾ ಕಡೆ ನೋಡ್ಬೋದು, ಸ್ಕ್ಯಾಮ್ಸ್ ನಡೀತಿರೋದು ಅಥವಾ ಫ್ರಾಡ್ ಆಗ್ತಿರೋದು ಎಲ್ಲ ಮೊಬೈಲಲ್ಲಿ ಒಂದು ಲಿಂಕ್ ಕಳಿಸ್ತಾರೆ, ಇಲ್ಲ ವಾಟ್ಸಪ್ ಕಾಲ್ ಬರುತ್ತೆ.
ಹೌದು.
ಆ ಕಾಲ್ ಹದಿನೈದು ನಿಮಿಷಕ್ಕೆ ನಿಮ್ದು ಬ್ಯಾಂಕ್ ಅಕೌಂಟ್.
ಸೊ ನಟಿ ಇಲ್ಲಿ ಒಬ್ಬರೇ ಕಾಣಿಸ್ಕೊತಾ ಇದಾರೆ, ಆದ್ರೂ ಇದೇ ನಟಿ ಮೂರು ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ದಾರೆ. ಸೊ ಬನ್ನಿ ಅವ್ರನ್ನ ಮಾತಾಡ್ಸೋಣ, Sukruthavagle ಅಂತ. ಆಕ್ಚುಲಿ ಈಗ ನಾವು kapati ಅನ್ನೋ ಸಿನಿಮಾದಲ್ಲಿ ಇದೀವಿ, ಪ್ರೆಸ್ ಮೀಟ್ ಅಲ್ಲಿ ಇದೀವಿ. ಸೊ ಮೊದಲನೇದಾಗಿ ಫಸ್ಟ್ ಪ್ರಶ್ನೆ ಅಂದ್ರೆ, ನೀವು kapati ಸಿನಿಮಾದಲ್ಲಿ ಸೊ ಹೇಗೆ ಡಿಫ್ರೆಂಟ್ ಕ್ಯಾರೆಕ್ಟರ್ ಅಂತ ಅನ್ಸುತ್ತೆ? ಯಾಕಂದ್ರೆ ನೀವು ಒಂದು ಹ್ಯೂಮನ್ ಸೆಂಟ್ರಿಕ್ ಕ್ಯಾರೆಕ್ಟರ್ ಅಂತ ಹೇಳಿದ್ರು ಆಗ್ಲೇ. ಸೊ ಹೇಗೆ ಹೇಗೆ ಎಕ್ಸ್ಪೆಕ್ಟ್ ಮಾಡ್ಬೋದು ನಿಮ್ಮನ್ನ?
Kapati cinema fresh concept, dark web ಬಗ್ಗೆ ಮಾತಾಡುತ್ತೆ. ಕನ್ನಡದಲ್ಲಿ ಮಾತ್ರ ಅಲ್ಲ, ಇಂಡಿಯಾದಲ್ಲೇನೆ ಇದೊಂದು ಹೊಸ ಕಾನ್ಸೆಪ್ಟ್. ಇದ್ರ ಬಗ್ಗೆ ಚಿಕ್ಕದಾಗಿ ಅಲ್ಲಿ ಇಲ್ಲಿ ಮಾತಾಡಿರ್ಬೋದು, ಬಟ್ ಕಂಪ್ಲೀಟ್ ಒಂದು ಸಿನಿಮಾನೇ ಒಂದು ಡಾರ್ಕ್ ವೆಬ್ ಮೇಲೆ ಆಧಾರಿತವಾಗಿರೋದ್ರಿಂದ ಹೊಸ ಕಾನ್ಸೆಪ್ಟ್. ಸೊ ದಯಾಲ್ ಪದ್ಮನಾಭನ್ ಅವ್ರ ಪ್ರೊಡಕ್ಷನ್ ಅಲ್ಲಿ ರವಿ ಅಂಡ್ ಚೇತನ್ ಇಬ್ರು ಡೈರೆಕ್ಟರ್ಸ್, ಇವರ ನೇತೃತ್ವದಲ್ಲಿ ಇದು ಇದು ಮೂಡ್ ಬರ್ತಿದೆ, ಮೂಡ್ ಬಂದಿದೆ. <laughs> ಆಕ್ಚುಲಿ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಪಾತ್ರದ ಬಗ್ಗೆ ಹೇಳೋದಾದ್ರೆ ಆ ಒಂದು ಅಂಡರ್ ಪ್ಲೇ ಅಂತ ಹೇಳ್ಬೋದು. ಇಲ್ಲಿ ಬೇಕಾಗಿದ್ದಿದ್ದು ಒಂದು ವಿಕ್ಟಿಮ್, ಅಂದ್ರೆ ಡಾರ್ಕ್ ವೆಬ್ ಫ್ರಾಡ್ಗೆ ವಿಕ್ಟಿಮ್ ಆಗಿರೋ ಒಂದು ವ್ಯಕ್ತಿ, ಒಂದು ಹುಡುಗಿ, ಅವಳು ಹೇಗೆ ಇದನ್ನ ಕೋಪ್ ಅಪ್ ಮಾಡ್ತಾಳೆ ಅನ್ನೋದು ಈ ಕಾನ್ಸೆಪ್ಟ್.
ಓಕೆ,
ಈಗ ನೀವೆಲ್ಲ ಕಡೆ ನೋಡ್ಬೋದು, ಸ್ಕ್ಯಾಮ್ಸ್ ನಡೀತಿರೋದು ಅಥವಾ ಫ್ರಾಡ್ ಆಗ್ತಿರೋದು ಎಲ್ಲ ಮೊಬೈಲಲ್ಲಿ ಒಂದು ಲಿಂಕ್ ಕಳಿಸ್ತಾರೆ, ಇಲ್ಲ ವಾಟ್ಸಪ್ ಕಾಲ್ ಬರುತ್ತೆ.
ಹೌದು
ಆ ಕಾಲ್ ಹದಿನೈದು ನಿಮಿಷಕ್ಕೆ ನಿಮ್ದು ಬ್ಯಾಂಕ್ ಅಕೌಂಟ್ ಕ್ಲಿಯರ್ ಆಗಿರುತ್ತೆ.
ಹೌದು, ಎಷ್ಟು ಎಷ್ಟೋ ಆ ಥರ ಪ್ರಕರಣ ನೋಡಿದೀವಿ.
ಸೊ ಸೊ ಪ್ಲಸ್ ನೀವು ಸ್ವಲ್ಪ ಟೈಮ್ ಹಿಂದೆ ನೋಡಕ್ ಹೋದ್ರೆ ಬ್ಲೂ ವೇಲ್ ಅಂತ ಒಂದು ಗೇಮ್ ಬಂತು.
ಹಾ
ಅದ್ರಲ್ಲಿ ಏನಾಗ್ತಿತ್ತು, ಚಿಕ್ಕ ಚಿಕ್ಕ ಮಕ್ಕಳನ್ನ ಟಾರ್ಗೆಟ್ ಮಾಡಿ ಅವ್ರಿಗೆ ಹೇಳೋರು ಇದ್ ಮಾಡು, ಆ ಟಾಸ್ಕ್ ಮಾಡು, ಈ ಟಾಸ್ಕ್ ಮಾಡು ಅಂತ. Last task, final task suicide ಮಾಡ್ಕೊಂಡು ಸಾಯೋದು.
ಹಾ
ಇದು ಸ್ವಲ್ಪ ನೀವು ರಿಸರ್ಚ್ ಮಾಡಿದ್ರೆ, ಬ್ಲೂ ವೇಲ್ ಡೆತ್ ಅಂತ ರಿಸರ್ಚ್ ಮಾಡಿದ್ರೆ ಇದ್ರ ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಡಾರ್ಕ್ ವೆಬ್ ಅನ್ನೋದು ವೆರಿ, ಹೆಸರೇ ಹೇಳ್ದಂಗೆ ಡಾರ್ಕ್ ಕ್ರೈಮ್
ಅಂದ್ರೆ ಈ ಈಗಿನ ಜನರೇಷನ್ಗೆ ಕ್ಯಾಶ್ ಆಗೋಂಥದ್ದು ಕಾನ್ಸೆಪ್ಟ್.
ಕ್ಯಾಚ್. ಈಗಿನ ಜನರೇಷನ್ ಅಂತ ಅಲ್ಲ, ಇಂಟರ್ನೆಟ್ ಯೂಸ್ ಮಾಡೋರು ಎಲ್ಲರೂ ಈ ಸಿನಿಮಾ ಒಂದ್ಸತಿ ನೋಡ್ಬೇಕು. Because dark web ಅಂತ ನೀವು ಗೂಗಲ್ ಅಲ್ಲಿ ರಿಸರ್ಚ್ ಮಾಡಕ್ ಹೋದ್ರೆ ರಿಸ್ಕಿ. ಯಾಕಂದ್ರೆ ನಿಮ್ಮ I P address ಅಥವಾ ನಿಮ್ಮ ವೈ ವೈಫೈ ಗೊತ್ತಾಗ್ಬಿಟ್ರೆ ಹ್ಯಾಕ್ ಮಾಡ್ಬೋದು, because ಅಲ್ಲಿರೋರೆಲ್ಲ ಪ್ರೊಫೆಷನಲ್ ಹ್ಯಾಕರ್ಸ್. ಸೊ ಈ ಸಿನಿಮಾದಲ್ಲಿ ಏನಂದ್ರೆ, ಈಗ ಎಲ್ಲರೂ ಇಂಟರ್ನೆಟ್ ಯೂಸ್ ಮಾಡ್ತೀವಿ, ಸೊ ನಮಗೊಂದು ಅರಿವಿರ್ಬೇಕು ಯಾವ ರೀತಿ ಎಲ್ಲ ನಮ್ಮನ್ನ ಹ್ಯಾಕ್ ಮಾಡ್ಬೋದು.
ಹೌದು.
ಸಿಂಪಲ್ ಸಿಂಪಲ್ ಕೊರಿಯಾದಲ್ಲಿ ಎಷ್ಟೋ ಕ್ರೈಮ್ಸ್ ನಡೀತಿದೆ. ಏನಂದ್ರೆ ಜಸ್ಟ್ ನೀವು ಯೂಸ್ ಮಾಡ್ತಿರೋ ಫೋನ್ ಕ್ಯಾಮ್ರಾದಿಂದಾನೇ ನಿಮ್ಮನ್ನ ರೆಕಾರ್ಡ್ ಮಾಡಿಬಿಟ್ಟು ಅದು ಎಲ್ಲೋ ಕಂಟೆಂಟ್ ಬರ್ತಿದೆ. ಸೊ ಆ ರೀತಿ ಎಲ್ಲ ಹ್ಯಾಕರ್ಸ್ ತುಂಬಾ ಜನ ಇದ್ದಾರೆ. ಅದ್ರ ಮೇಲೆ ಒಂದು ಅಂದ್ರೆ ಡಾರ್ಕ್ ವೆಬ್ ಹೇಗಿರುತ್ತೆ, ಅದೇ ಅಲ್ಲಿ ಹೇಗ್ ಜನರು ನಿಮ್ಮನ್ನ ಟಾರ್ಗೆಟ್ ಮಾಡ್ತಾರೆ ಅನ್ನೋದು ಒಂದು ಜಿಸ್ಟಲ್ಲಿ ಇಲ್ಲಿ ಹೇಳ್ತಾರೆ. ಬಟ್ ಅದರಲ್ಲಿರೋ ಒಂದು ತುಣುಕು, ಒಂದು ಕಾನ್ಸೆಪ್ಟ್ ನ ತಗೊಂಡು ಈ ಸಿನಿಮಾ ಮಾಡಿದ್ದಾರೆ.
ಈ ಸಿನಿಮಾ ನೋಡಿದ್ರೆ ಅಂದ್ರೆ ಇಂಟರ್ನೆಟ್ ಯಾರೆಲ್ಲ ಯೂಸ್ ಮಾಡ್ತಾರೆ ಅವರು ಸೇಫ್ ಆಗ್ಬೋದಾ? ಅಂದ್ರೆ ಮೀನ್ಸ್ ಸಿನಿಮಾ ನೋಡಿದ್ಮೇಲೆ ಹೆಂಗ್ ಏನೆಲ್ಲ ಹೇಗ್ ಬಚಾವ್ ಆಗ್ಬೋದು ಮತ್ತೆ ಏನೆಲ್ಲ ಯಾವ ರೀತಿ ಹ್ಯಾಕ್ ಮಾಡ್ತಾರೆ ಅನ್ನೋದು ಏನಾದ್ರು ಗೊತ್ತಾಗುತ್ತಾ ಲಾಸ್ಟ್ಗೆ?
ಹಾ, ಸ್ವಲ್ಪ ಮಟ್ಟಿಗೆ ಗೊತ್ತಾಗುತ್ತೆ.
ಹ್ಮ್
ಬಟ್ ಇಂಟರ್ನೆಟ್ ಯೂಸ್ ಮಾಡೋರು ಸೇಫ್ ಅಂತ ಹೇಳಕ್ ಆಗಲ್ಲ.
ಆಗಲ್ಲ. ಓಕೆ.
ಎಷ್ಟು ಸೇಫ್ ಅಂದ್ರೆ ನಾವು ಆ, ಅಂದ್ರೆ ಯಾವ್ದು ಗೊತ್ತಿಲ್ದಿರೋ ನಂಬರಿಂದ ಅಥವಾ ಗೊತ್ತಿಲ್ದಿರೋ ಇದರಿಂದ ಮೆಸೇಜ್ ಅಥವಾ ಕಾಲ್ ಬಂದ್ರೆ ರೆಸ್ಪಾಂಡ್ ಮಾಡಕ್ ಹೋಗ್ಬಾರ್ದು. ಆಮೇಲೆ ಇನ್ನೊಂದೇನಂದ್ರೆ ಆದಷ್ಟು ನಮ್ಮ ವೈಫೈ ಅಥವಾ ನಮ್ಮ ಪಾಸ್ವರ್ಡ್ಗಳನ್ನ ಆದಷ್ಟು ಸೆಕ್ಯೂರ್ಡ್ ಇರ್ಬೇಕು. ಹೋಗ್ ಬಂದವ್ರಿಗೆಲ್ಲ ಈಗ ಮಾಸ್ಕ್ ಆಧಾರ್ ಅಂತ ಬಂದಿದೆ ಅದೇ ಕಾರಣಕ್ಕೆ.
ಹ್ಮ್
Because ನಿಮ್ಮ ಆಧಾರ್ ನಂಬರ್ ಸಿಕ್ಬಿಟ್ರೆ ಏನ್ ಎಂಥ ಕ್ರೈಮ್ ಬೇಕಾದ್ರೆ ಮಾಡ್ಬೋದು. ನಿಮ್ ಫಿಂಗರ್ ಪ್ರಿಂಟ್ ಸಿಕ್ಬಿಡುತ್ತೆ, ನಿಮ್ ರೆಟಿನಾ ಸಿಕ್ಬಿಡುತ್ತೆ, ಆಧಾರ್ ಇನ್ಫಾರ್ಮೇಶನ್, ನಿಮ್ ನಂಬರ್ ಸಿಕ್ಬಿಟ್ರೆ ನಿಮ್ ಲೈಫೇ ಆಧಾರ್ ಅಂಡ್ ನಿಮ್ ನಂಬರ್ ಸಿಕ್ಬಿಟ್ರೆ, ಫೋನ್ ನಂಬರ್ ಸಿಕ್ಬಿಟ್ರೆ, ಫೋನ್ ಆಕ್ಸೆಸ್ ಸಿಕ್ಬಿಟ್ರೆ, ಫೋನ್ ನಮ್ದು ಈಗ ಸೆಕೆಂಡ್ ಬ್ರೈನ್ ಬಂದ್ ಆಗ್ಬಿಟ್ಟಿದೆ.
ಹೌದು ಹೌದು. ಫೋನ್ ಆಕ್ಸೆಸ್ ಸಿಕ್ತು, ಹೌದು
ನಮ್ ದುಡ್ಡು ಅಲ್ಲಿರುತ್ತೆ, ನಮ್ಮ ಅಕೌಂಟ್ಸ್ ಅಲ್ಲಿರುತ್ತೆ, ನಮ್ದು ಸೀಕ್ರೆಟ್ಸ್ ಅಲ್ಲಿರುತ್ತೆ, ಎಲ್ಲ ಅದ್ರಲ್ಲೇ ಇರುತ್ತೆ.
ನಿಜ.
ಸೆಕೆಂಡ್ ಬ್ರೈನ್ ಅದು. ಸೊ ಆ ಮೊಬೈಲ್ ಹ್ಯಾಕ್ ಮಾಡ್ಬಿಟ್ರೆ ನಿಮ್ ಲೈಫೇ ಹ್ಯಾಕ್ ಮಾಡ್ದಂಗೆ ಅದು.
ಹೌದು, ಜಸ್ಟ್ ಜಸ್ಟ್ ನಂಬರ್ ಇದ್ರೆ ಸಾಕು, ಅಕೌಂಟು ಅವ್ರ ಇದಕ್ಕೆ ಇದು ಮಾಡ್ಕೋಬಹುದು.
ಸೊ ಹಾ ಹೌದು. ಸೊ ಆ it's very risky world. Internet ಅನ್ನೋದು ಎಷ್ಟು ನಮಗೆ ಹೆಲ್ಪ್ಫುಲ್ ಅಷ್ಟೇ it's Danger ಅಂತಾನೆ ಹೇಳ್ಬೋದು.
Danger.
ಅದ್ರ ಮೇಲೆನೆ ಆಧಾರಿತ ಈ cinema.
Okay madam, actually ಇನ್ನೊಂದು ನಿಮಗೆ ಗೊತ್ತಿರ್ಬೋದು, ಆ, ಕನ್ನಡ ಇಂಡಸ್ಟ್ರಿನಲ್ಲಿ ಒಂದು ದೊಡ್ಡ ಬ್ಯಾಡ್ ಇನ್ಸಿಡೆಂಟ್ ಅಂತ ಅನ್ಸುತ್ತೆ.
ಬ್ಯಾಡ್ ನ್ಯೂಸ್.
ಸೊ ಈ ಬ್ಯಾಡ್ ಇನ್ಸಿಡೆಂಟ್, Darshan ಸರ್ ಒಳಗಡೆ ಇದ್ದಾರೆ, ಒ- ಒಳಗಡೆ ಇದ್ದಾರೆ. ಸೊ ಅವರ ಅಭಿಮಾನಿಗಳು ಮ್, ಇಂಥ ಪರಿಸ್ಥಿತಿನಲ್ಲೂ ಕೈ ಬಿಡ್ದಂಗೆ ಅವ್ರನ್ನ ಇವಾಗ್ಲೂ ಸಹ ಅಷ್ಟೇ ಕಾಪಾಡ್ತಾ ಇದ್ದಾರೆ.
ಹೌದು,
ಸೊ ಅದೊಂದು ಗುಡ್ ಥಿಂಗ್ ಅನ್ಬೋದು. ಸೊ ನಿಮ್ಗೆ ಏನ್ ಅನ್ಸುತ್ತೆ ಈ ಅವ್ರ ಬಗ್ಗೆ? ಯಾಕಂದ್ರೆ ಅವ್ರನ್ನೇನೋ ಹತ್ರದಿಂದ ನೋಡಿದೀರಾ, ಸೊ ಹೇಗೆ ಅನ್ಸುತ್ತೆ?
ನಾನು Darshan ಸರ್ ಅವ್ರನ್ನ ಎರಡ್ ಸತಿ ಭೇಟಿಯಾಗಿರೋದು. ಆ ಎರಡ್ ಸತಿನೂ ನನ್ನ ಅನುಭವ ಅವ್ರ ಜೊತೆ ತುಂಬಾ, ಅಂದ್ರೆ ಅವರು ಜೆಂಟಲ್ಮೆನ್ ಅಂಡ್ ತುಂಬಾ ಕೇರ್ ಟೇಕಿಂಗ್ ಅಂಡ್ ತುಂಬಾ ಹೆಲ್ಪಿಂಗ್ ನೇಚರ್, ತುಂಬಾ ಮೃದು ಸ್ವಭಾವ. ಅವ್ರು ಮಾತಾಡಿರೋ ರೀತಿಯಲ್ಲಿ ಅಥವಾ ನಮ್ಮನ್ನ ಹೋಸ್ಟ್ ಮಾಡಿ ಊಟ ಮಾಡಿ ಅಂತ ಆ ರೀತಿ ಮಾತಾಡಿದ ಎಲ್ಲ ರೀತಿಯಲ್ಲೂ ಒಂದು ಸೂಪರ್ ಸ್ಟಾರ್ ಇಷ್ಟು ಗ್ರೌಂಡೆಡ್ ಇರ್ತಾರ ಅಂತ ಅನ್ನೋದು ಆಗ ನಾನಾಗ ಜಸ್ಟ್ ಫ್ರೆಶರ್ ಇಂಡಸ್ಟ್ರಿಲಿ.
ಹ್ಮ್
ಸೊ ಅದು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್, ಒಂದು ಒಳ್ಳೆ ಮೆಮೊರಿ ನಂಗೆ. ಅವ್ರು Darshan ಸರ್ ಅಂದ ತಕ್ಷಣ ಒಂದು ಮೆಮೊರಿ ಫ್ಲಾಶ್ ಆಗುತ್ತೆ ನಂಗೆ. ಸೊ ಅಂಥ ಒಂದು ವ್ಯಕ್ತಿ, ಎಷ್ಟೋ ಜನರಿಗೆ ಹೆಲ್ಪ್ ಮಾಡಿರುವಂಥ ವ್ಯಕ್ತಿ, ಎಲ್ಲರಿಗೂ ಒಳ್ಳೇದ್ ಮಾಡುವಂಥ ವ್ಯಕ್ತಿ, ಈ ರೀತಿ ಒಂದು ಸಿಚುವೇಶನ್ ಸಿಕ್ಕಾಕೊಂಡಿದ್ದಾರೆ ಅಂದಾಗ ಸ್ವಲ್ಪ ಬೇಜಾರಾಯ್ತು. ಅಂಡ್ Renukaswamy ಅವ್ರಿಗೂ ಅವ್ರು ಮಾಡಿದ್ದು ತಪ್ಪು, ಬಟ್ ಅವ್ರ ಜೊತೆ ಆಗಿರೋದು ತಪ್ಪಲ್ವಾ? ಆ, ಅಂಥ ಒಂದು ಸಿಚುವೇಶನ್ Darshan ಸರ್ ಹೇಗೆ ಸಿಕ್ಕಾಕೊಂಡ್ರು? Because ಅಂದ್ರೆ ಅವರು ಒಂದು ಲೀಗಲಿನೂ ಹೋಗ್ಬೋದಿತ್ತು ಈ ಸಿಚುವೇಶನ್ ಅಲ್ಲಿ.
ಹೌದೌದು ಹೌದು ಕರೆಕ್ಟ್.
ಅವರೇ ಕಾನೂನನ್ನು ಕೈಗೆ ತಗೊಂಡಿರೋದು ಅಂದ್ರೆ ಈಗಲೂ ನಂಗೆ ಅದು ಶಾಕಿಂಗ್, ನಂಬಕ್ಕಾಗ್ತಿಲ್ಲ ಸೀರಿಯಸ್ಲಿ.
ನಂಬಕ್ಕಾಗ್ತಿಲ್ಲ.
ಯಾಕಂದ್ರೆ ತುಂಬಾ ಜನ ಸಿ ಅವ್ರ ಅಭಿಮಾನಿಗಳು ಯಾರು ಅವ್ರಿಗೆ ಈಗಲೂ ಸಪೋರ್ಟ್ ಮಾಡಿದ್ರಲ್ಲ, because ಅವ್ರಿಗೆ ಗೊತ್ತು Darshan ಸರ್ ಹೇಗೆ, ಎಂಥ ವ್ಯಕ್ತಿ ಅಂತ ಅವ್ರಿಗೆ ಗೊತ್ತು. ಇಂಡಸ್ಟ್ರಿ ಅವ್ರಿಗೂ ಎಷ್ಟೋ ಜನರಿಗೆ ಗೊತ್ತು Darshan ಸರ್ ಎಂಥ ಒಳ್ಳೆ ವ್ಯಕ್ತಿ ಅಂತ. ಸೊ ಈ ಒಂದು ಸಿಚುವೇಶನ್ ಅಲ್ಲಿ ಈಗ ಏನು ಫೈನಲ್ ಚಾರ್ಜ್ ಶೀಟ್ ಆಗಿ ಇನ್ನೇನು ಪ್ರೊಸೀಡಿಂಗ್ ಸ್ಟಾರ್ಟ್ ಆದ್ಮೇಲೆ ನಮ್ಗೆ ಗೊತ್ತಾಗೋದು ಪ್ರಾಪರ್ ಆಗಿ ಏನ್ ನಡ್ದಿದೆ ಅಲ್ಲಿ, ಏನಾಗಿದೆ, ಯಾಕೆ Darshan ಸರ್ ಈಗ ಅಕ್ಯೂಸ್ಡ್ ಆಗಿ ಅಲ್ಲಿ ಒಳಗಿದ್ದಾರೆ ಅನ್ನೋದು ಈಗಲೂ ಈಗ ಕ್ವೆಶನ್ ಮಾರ್ಕೆ. Because ನಮ್ಗೆ ಯಾರಿಗೂ ಕ್ಲಾರಿಟಿ ಗೊತ್ತಿಲ್ಲ. ಎಷ್ಟೋ ಜನ ಹೇಳ್ತಾರೆ ಈ ತರ ಎವಿಡೆನ್ಸ್ ಸಿಕ್ಕಿದೆ, ಆ ತರ ಎವಿಡೆನ್ಸ್ ಸಿಕ್ಕಿದೆ ಅಂತ. ಬಟ್ ಅಂಟಿಲ್ ಕೋರ್ಟ್ ಅಲ್ಲಿ ಬಂದ್ಬಿಟ್ಟು ಅದು ಫೈನಲ್ ಆಗೋ ತನಕ ಏನು ಹೇಳೋಕ್ಕಾಗಲ್ಲ. Let's hope justice prevail ಆಗ್ಲಿ ಅಷ್ಟೇ.
ಮೇಡಮ್, ಆಕ್ಚುಲಿ ಇದು ಇದೇ ಸೊ ಇದ್ರ ವಿಷಯದ ಬಗ್ಗೆ ಆಕ್ಚುಲಿ ಅವರು ಇನ್ಸಿಡೆಂಟ್ ಆಗಿ ಸುದ್ದಿಗಳಲ್ಲಿ ಸುದ್ದಿ ಮಾಧ್ಯಮದಲ್ಲೆಲ್ಲ ಬಂದಾಗ ಅವ್ರ ಹೆಸರು ಹೇಳ್ಕೊಂಡು ಜೊತೆ ಓಡಾಡ್ತಿದ್ದವರೆಲ್ಲರೂ ಸಹ ಅವ್ರ ಬಗ್ಗೆ ಏನಾದ್ರು ಕೇಳಿದ್ರೆ ಜಸ್ಟ್ ಓಡೋಗ್ತಾ ಇದ್ರು. ಅಂದ್ರೆ ಯಾರು ಮಾತಾಡಕ್ಕೆ ಮುಂದೆ ಬರ್ತಾ ಇರ್ಲಿಲ್ಲ. ಅದರಲ್ಲಿ ಕೈ ಹಿಡಿದಿದ್ದು ಅವರ ಅಭಿಮಾನಿಗಳು ಮಾತ್ರ.
ಹೌದು.
ಸೊ ಆ ಸಿಚುಯೇಷನ್ ನಿಮ್ಗೆ ಹೇಗೆ ಅನಿಸ್ತು? ಸಡನ್ ಆಗಿ ಅವರು ಈ ತರ ಒಂದು ಪ್ರಕರಣದಲ್ಲಿ ಸಿಕ್ಕಾಕೊಂಡ್ರು ಅನ್ನೋ ಒಂದು ವಿಚಾರ ಗೊತ್ತಾದ ತಕ್ಷಣ ಆ, ನಿಮ್ಗೆ ಹೇಗೆ ಅನಿಸ್ತು?
ಇಲ್ಲ, ಹಾಗೆ ನೋಡಕ್ ಹೋದ್ರೆ ರಿಯಲ್ ಆಗಿ Darshan ಸರ್ನ ಹತ್ರದಲ್ಲಿ ಗೊತ್ತಿರೋರು ಲೈಕ್ ರಕ್ಷಿತಾ ಪ್ರೇಮ್ ಅವ್ರಿರ್ಲಿ, ಆ, ಕಾರುಣ್ಯ ರಾಮ್ ಇರ್ಲಿ ಅಥವಾ ರಚಿತಾ ಅವ್ರಿರ್ಲಿ, ಎಲ್ಲರೂ ಅಂದ್ರೆ ಅವ್ರ ಪರವಾಗಿ ಮಾತಾಡಿದ್ದಾರೆ.
ಹ್ಮ್ ಹ್ಮ್ ಅದೇ ಒಂದ್ ಸ್ವಲ್ಪ ಜನ ಮಾತಾಡಿದ್ರು.
ಸ್ವಲ್ಪ ಜನ ಮಾತಾಡಿದ್ರು because ಅವರೆಲ್ಲ ಅವ್ರನ್ನ ಹತ್ರದಲ್ಲಿ ನೋಡಿರೋರು, ಗೊತ್ತಿರೋರು, ಅವರೆಲ್ಲ ಗೊತ್ತು Darshan ಸರ್ ಅಂತ.
ಅದ
ಅಂಡ್ ಸುದೀಪ್ ಸರ್ ಇರ್ಲಿ, ಅವರು ಸ್ವಲ್ಪ ಕೋಡೆಡ್ ವರ್ಡ್ಸ್ ಅಂತಾನೆ ಹೇಳ್ಬೋದು ಅವ್ರದ್ದು, ಬಟ್ ಅವರು ಮಾತಾಡಿದ್ದಾರೆ.
ಹ್ಮ್
ಸೊ ಹಾಗಂತಲ್ಲ, ಕೆಲವರು ಎಸ್ಕೇಪ್ ಆಗಿದ್ದಾರೆ ಈ ಒಂದು ಕ್ವೆಶನ್ ಇಂದ, ಬಟ್ ಎಷ್ಟೋ ಜನ ಮಾತಾಡಿದ್ದಾರೆ, ಅವ್ರನ್ನ ಹತ್ರದಿಂದ ಗೊತ್ತಿರೋರು ಮಾತಾಡಿದ್ದಾರೆ.
ಹೌದು.
ಆ ಅಭಿಮಾನಿಗಳು ಈಗ್ಲೂ ಸಪೋರ್ಟ್ ಮಾಡ್ತಿದ್ದಾರೆ. ಅಭಿಮಾನಿಗಳು ಸೆಲೆಬ್ರಿಟೀಸ್ ಅಂತ ಅವ್ರು ಟ್ರೀಟ್ ಮಾಡ್ತಿದ್ರು. ಸೊ ಅಂತ celebrities, one of the celebrity Renukaswamy ಅವ್ರಿಗೆ ಈ ತರ Darshan ಸರ್ ಮಾಡಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ನಂದೊಂದು.
ಇಲ್ಲ ಇಲ್ಲ ಆಕ್ಚುಲಿ Renukaswamy ಅವರ ಅಭಿಮಾನಿ ಅಲ್ಲ ಅದು. ಅದಕ್ಕೆ ಕ್ಲಿಯರ್ ಕಟ್, ಅವ್ರ ಅಭಿಮಾನಿ ಅಲ್ಲ ಅವರು.
ಬಟ್ ಈಗ್ಲೂ ಎಷ್ಟೋ ಜನ ಅಭಿಮಾನಿ ಅಭಿಮಾನಿ ಅಂತ.
ನಾರ್ಮಲ್ ಇಲ್ಲ ಇಲ್ಲ ಅದು ಇಲ್ಲ, ಸುಳ್ಳು ಸುದ್ದಿ ಅದು.
ಹೌದಾ? ಹ್ಮ್ ಸಿ ಸುದ್ದಿ ಅಲ್ಲಿ ಊಹಾಪೋಹ ಬಂದಾಗ ಎಲ್ಲಾನು ಮಿಕ್ಸಪ್ ಆಗಿ
ಹ್ಮ್ ಯಾಕೆ ಯಾಕೆ ನಾನು ಇಷ್ಟು ಧೈರ್ಯವಾಗಿ ಹೇಳ್ತಾ ಇದ್ದೀನಿ ಅಂದ್ರೆ, ಅದು ಆಕ್ಚುಲಿ ಅವರ ಮಿಸಸ್ ಹೇಳಿದ್ದಾರೆ. ಅವ್ರ ಮಿಸಸ್ ಮತ್ತೆ Renukaswamy ಅವರ ತಂದೆನೇ ಹೇಳಿದ್ದಾರೆ, ಅವ್ರು ನನ್ನ ಮಗ ಯಾವ ಸಿನಿಮಾ ನೋಡ್ತಿಲ್ಲ, ಅವ್ರ ಅಭಿಮಾನಿ ಅಲ್ಲ ಅಂತಾನೆ ಹೇಳಿದ್ದಾರೆ. ಸೊ ಅದು ಕ್ಲಿಯರ್ ಕಟ್ ಇದೆ. ಬಗ್ಗೆ ಸುಮ್ಮನೆ ಬ್ಯಾಡ್ ಸುದ್ದಿ ಹೋಗ್ಬಾರ್ದು ಅನ್ನೋದು ನನ್ನ ಇಂಟೆನ್ಷನ್, ಅದಕ್ಕೆ ನಾನು ಹೇಳಿದೆ ಅಷ್ಟೇ.
ಒಳ್ಳೇದಾಯ್ತು.
ಹ್ಮ್
ಯಾಕಂದ್ರೆ ಸಿ ಒಂದ್ ಅಭಿಮಾನಿ, ಫಸ್ಟ್ ಆಫ್ ಆಲ್ ಅಭಿಮಾನಿ ಆಗಿರೋರು ಈ ರೀತಿ ಮಾಡ್ತಾನೂ ಇರ್ಲಿಲ್ಲ. ಸೊ ಅದು ಒಂದ್ ಶಾಕಿಂಗ್. ಅಂಡ್ ಅಭಿಮಾನಿಗೆ Darshan ಸರ್ ಈ ರೀತಿ, Darshan ಸರ್ ಅಭಿಮಾನಿ ಅಲ್ಲ, ಯಾರಿಗೂ ಈ ರೀತಿ ಮಾಡ್ತಿರ್ಲಿಲ್ಲ. ಅವ್ರು ಯಾರು ಸಂಬಂಧ ಇಲ್ದವ್ರವ್ರಿಗೆಲ್ಲ ಸಹಾಯ ಮಾಡಿರೋರು ಈ ರೀತಿ ಯಾಕೆ ಮಾಡ್ತಿದ್ರು? ಇದೇನೋ ಸಿಚುವೇಶನ್ ಏನು ಮಾತಾಡಕ್ಕಾಗಲ್ಲ, because ಅದೊಂಥರ ಗೊಂದಲಮಯ ಸಿಚುವೇಶನ್ ಎಲ್ಲರಿಗೂ. ಮೋಸ್ಟ್ಲಿ ಅದರಿಂದನೇ ಎಲ್ಲರೂ ಶಾಕ್ ಆಗಿನೂ ಸ್ವಲ್ಪ ಜನ ರಿಯಾಕ್ಟ್ ಮಾಡದೆ ಎಸ್ಕೇಪ್ ಆಗಿರ್ಬೋದು. ನಾನ್ ಹೇಳೋದೇನಂದ್ರೆ ವೇಟ್ ಮಾಡೋಣ, ಜುಡಿಷಿಯರಿ ಫೈನಲ್ ವರ್ಡಿಕ್ಟ್ ಕೊಡೋ ತನಕ ವೇಟ್ ಮಾಡೋಣ.
ಇವ
ಶಾಕಿಂಗ್, ಸರ್ಪ್ರೈಸಿಂಗ್ ಅಲ್ಲ, ಶಾಕಿಂಗ್ ಅದು ಸಿಚುವೇಶನ್ ಶಾಕ್ ಶಾಕಿಂಗ್. ಇಂಡಸ್ಟ್ರಿಗೆ ಇಂಡಸ್ಟ್ರಿನೇ ಶಾಕ್ ಅಲ್ಲಿ ಇದೆ. ಈಗ್ಲೂ ಈಗ್ಲೂ ಜನರು ಅದ್ರ ಬಗ್ಗೆ ಮಾತಾಡ್ತಾರೆ. ಇಮ್ಯಾಜಿನ್ ಅವರು one of the strongest pillar of industry Darshan sir. So Wrong, wrong. Whatever happen is wrong.
Already ಇಬ್ರು ಸ್ಟಾರ್ಗಳ ಜೊತೆ ಆಕ್ಟ್ ಮಾಡಿದೀರಾ. ಸೊ ನಿನ್ನೆ ಧ್ರುವ ಸರ್ಜಾರ್ದು ಒಂದು ಪ್ರೆಸ್ ಮೀಟ್ ಆಯ್ತು. ಅವರು ಮತ್ತೆ ಆ, ಸುದೀಪ್ ಸರ್ ಇಬ್ರ ಜೊತೆ ಆಕ್ಟ್ ಮಾಡಿದ್ದಾರೆ. ಸೊ ಅವರಿಬ್ಬರ ಅನುಭವಗಳು ಹೇಗಿತ್ತು? ಸುದೀಪ್ ಸರ್ ಅಂದ್ರೆ ಬಿಗ್ ಸ್ಟಾರ್, ಅಂದ್ರೆ ನೀವು ಹೇಳಿದಂಗೆ Darshan ಸರ್ ಹೇಗೆ ಒಂದು ಪಿಲ್ಲರು, ಹಾಗೆ ಆ, Sudeep sir pillar.
Sudeep sir, ಹೌದು. Sudeep sir, after Kamal Haasan sir, I think perfection in all crafts. ಆಮೇಲೆ ಎಲ್ಲ ಇಂಡಸ್ಟ್ರಿ ನೋಡಿ ಬಂದಿರೋರು. ಇಂಡಸ್ಟ್ರಿಲಿ ಅಂದರೆ ಫಿಲ್ಮ್ ಮೇಕಿಂಗಲ್ಲಿ ಬೇಕಾಗಿರೋ ಟ್ವೆಂಟಿ ಫೋರ್ ಕ್ರಾಫ್ಟ್ಸನ್ನು ಅವರು ಅರ್ಗಿಸ್ಬಿಟ್ಟು ನುಂಗಿದ್ರೆ. Is like sir
ಈಗ ನಟ ನಟನಲ್ಲಿ ಭಯ ನಟ ಭಯಂಕರ ಅಂತಾನೆ ಹೇಳ್ಬೋದು.
is perfectionist. Music ಇರಲಿ, ಡೈರೆಕ್ಷನ್ ಏನೇ ಕಾನ್ಸೆಪ್ಟ್ ಬರಲಿ, ಟ್ವೆಂಟಿ ಫೋರ್ ಕ್ರಾಫ್ಟ್ಸ್ ಅಲ್ಲೂ ಅವ್ರ ಪರ್ಫೆಕ್ಷನ್ ಇದೆ ಅವ್ರಿಗೆ. ಸೊ ಸರಸ್ವತಿ ಪುತ್ರ, ವರ್ಕಿಂಗ್ ವಿತ್ ಹಿಮ್ ಅಂದ್ರೆ ಆಲ್ಮೋಸ್ಟ್ ಲೈಕ್ ಒಂದು ಫಿಲ್ಮ್ ಇನ್ಸ್ಟಿಟ್ಯೂಟ್ ಅಲ್ಲಿ ಎನ್ರೋಲ್ ಮಾಡೋದು ಒಂದೇ, ಅವ್ರ ಹತ್ರ ವರ್ಕ್ ಮಾಡೋದು ಒಂದೇ.
ಕೆಲಸ ಮಾಡ್ದ.
ಸೊ ನಾನು I am a blessed person. ನಾನು ಮಾತ್ರ ಅಲ್ಲ, max ಅಲ್ಲಿ ವರ್ಕ್ ಮಾಡಿರೋ ಎಲ್ಲರೂ ಅದೇ ಹೇಳೋದು that we are blessed that Sudeep sir ಜೊತೆ ನಮ್ಗೆ ವರ್ಕ್ ಮಾಡೋ ಈ ಒಂದು ಆಪರ್ಚುನಿಟಿ ಸಿಕ್ತು ಅಂತ. ಆ್ಯಂಡ್ ಸಿನಿಮಾನು ಅದ್ಭುತವಾಗಿದೆ, ಫುಲ್ ಸ್ವ್ಯಾಗ್ ಅಲ್ಲಿದೆ. ಇನ್ನು martin ಬಗ್ಗೆ ಹೇಳೋದಾದ್ರೆ ಧ್ರುವ ಸರ್ಜಾ he's star, super star, national action prince.
ಹೌದು,
ಈಗ ಸಿನಿಮಾ ವರ್ಲ್ಡ್ ಸಿನಿಮಾಗೂ ಮೂಡ್ ಬರ್ತಿದೆ. ಅಂಥ ಒಂದು ವ್ಯಕ್ತಿ ಎಷ್ಟು ಅಂದ್ರೆ he's like one simple person.
Simple guy.
ಅಂದ್ರೆ ನಿಮ್ಗೆ ಕಾಲೇಜಲ್ಲಿ ನಿಮ್ ಬೆಸ್ಟ್ ಫ್ರೆಂಡ್ ಹೇಗಿರ್ತಾರೆ, ಒಂದು ಫ್ರೆಂಡ್ ಕ್ಲಾಸ್ಮೇಟ್ ಹೇಗಿರ್ತಾರೆ, ಆ ರೀತಿ ಆ ವೈಬ್, ಆ ರೀತಿ ಒಂದು ಆಟಿಟ್ಯೂಡ್ ಅವ್ರದ್ದು.
ಹೌದೌದು ಹೌದೌದು
ಅಂಡ್ ಸಖತ್ ಪೇಷಂಟ್ ಆಗಿ ಒಂದು ಎಷ್ಟೇ ಶಾರ್ಟ್ ಇದ್ರು ಏನೋ ಒಂದು ಪ್ರಾಬ್ಲಮ್ ಆಗಿ ಏನೋ ಇನ್ನೊಂದು ಆಕ್ಷನ್ ಬೇಕು, ಫ್ಲಿಪ್ ಬೇಕು ಅಂತ ಅಷ್ಟೇ ಡೆಡಿಕೇಶನ್ ಇಂದ ಅಷ್ಟೇ ಇಂಟ್ರೆಸ್ಟ್ ಇಂದ ಮಾಡ್ತಿದ್ರು.
ಮಾಡ್ತಾ ಇದ್ರು.
ಸೊ ಆ ಒಂದು ಡೆಡಿಕೇಶನ್ ಅಲ್ಲಿ ಆ ಒಂದು ಅಂದ್ರೆ ಕಲಿಯೋಕೆ ಈಗ್ಲೂ ರೆಡಿ. ಅಂದ್ರೆ ಇಷ್ಟು ಹಿಟ್ ಕೊಟ್ರು ಈಗ್ಲೂ ಏನಾದ್ರು ಏನಾದ್ರು ಯಾರಾದ್ರೂ ಬಂದು ಏನ್ ಹೇಳಿದ್ರೆ, ಈಗ ನಾನೇ ಏನೊಂದು ಪಾಯಿಂಟ್ ಕೊಟ್ರು he is ready to listen to it. ನಾನು ಕೊಟ್ಟಿಲ್ಲ, ಬಟ್ ಆ ಆ ಆ ಒಂದು ಸ್ಟೂಡೆಂಟ್ ಸ್ವಭಾವ ಅವ್ರಿಗೆ ಇನ್ನೂ ಇದೆ that I want to learn, I want to be perfect, ಗ್ರಹಿಸ್ಕೋಬೇಕು ನಾನು ಅದನ್ನ, ಆ ಒಂದು ಪ್ಯಾಷನ್ ಅವರಲ್ಲಿದೆ ಧ್ರುವ ಸರ್ಜಾದಲ್ಲಿ.
ಓಕೆ ಓಕೆ ಅಷ್ಟು ಈಗ. ಓಕೆ ಮೇಡಮ್, ಆಕ್ಚುಲಿ ಮೂರು ಸಿನಿಮಾಗಳು ಒಟ್ಟೊಟ್ಟಿಗೆ ಬರ್ತಾ ಇದೆ. So all the best.
Thank you Martin,
Kapati ಮತ್ತೆ max ಮತ್ತೆ martin ಹ್ಮ್, ಮೂರು ಸಿನಿಮಾದಲ್ಲೂ ಒಂದೇ ಸಲ ಬೆಳ್ಳಿ ತೆರೆಗೆ ಬರ್ತಾ ಇದ್ದಾರೆ. ಒಳ್ಳೇದಾಗ್ಲಿ madam, all the best.
thank you so much.
Okay.
Hi, ನಮಸ್ಕಾರ. ನಾನು ನಿಮ್ಮ Sukruthavagle. Public Choice Kannada YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕನ್ನಡ ಇಂಡಸ್ಟ್ರಿ ಹಾಗೂ ಕನ್ನಡ ಏನೇ ಅಪ್ಡೇಟ್ಸ್ ಇದ್ರು ಇಲ್ಲಿ ನಿಮಗೆ ಫ್ರೆಶ್ ಆಗಿ ಸಿಗುತ್ತೆ.